ಕೆ ಪಿ ಸಿ ಸಿ ವತಿಯಿಂದ Sullia ತಾಲೂಕಿನ ಅಧ್ಯಕ್ಷರನ್ನ ಯಾರು ಮಾಡಬೇಕು ಅಂತೇಳಿ ಒಪಿನಿಯನ್ ಕಲೆಕ್ಟ್ ಮಾಡಿ ಅಂತೇಳಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು we are Sudarshan ರವರನ್ನ, ನನ್ನನ್ನು, ಶಾಸಕರಾದಂಥ ಅಶೋಕ್ ರೈ ಅವ್ರನ್ನ, ಅಧ್ಯಕ್ಷರಾದಂಥ ಹರೀಶ್ ಕುಮಾರ್ ಅವ್ರನ್ನ, ಮಮತಾ ಗಟ್ಟಿರವರನ್ನ ನೇಮಕ ಮಾಡಿತ್ತು. ನಾವಿವತ್ತು ಖುದ್ದಾಗಿ ಸುಳ್ಯಾಗೆ ಬಂದು ಪ್ರತಿಯೊಬ್ಬ ಕಾಂಗ್ರೆಸ್ಸಿನ ಮುಖಂಡರು ಮತ್ತು ಕಾರ್ಯಕರ್ತರನ್ನು, ಪಂಚಾಯಿತಿ ಮಟ್ಟದಲ್ಲಿರ್ತಕ್ಕಂಥ ಒಬ್ಬ ಕಟ್ಟಕಡೆಯ ಕಾರ್ಯಕರ್ತನು ಕೂಡ ಬಂದು ತನ್ನ ಅಭಿಪ್ರಾಯವನ್ನು ಇವತ್ತು ಕೊಟ್ಟಿದ್ದಾರೆ. ನಮಗೆ ಎಲ್ಲ ರೀತಿಯ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದ್ದೀವಿ ನಾವೀಗ. ಸಂಗ್ರಹ ಮಾಡಿ ಯಾರಿಗೆ ಒಪಿನಿಯನ್ ಜಾಸ್ತಿ ಬಂದಿದೆ, ಏನಿದೆ, ಮತ್ತು ಪಕ್ಷ ಸಂಘಟನೆ ಯಾವ ರೀತಿ ಮಾಡಬೇಕು, ಯಾರ ಕೈಗೆ ಸಂಘಟನೆ ಮಾಡಿ ಕೊಟ್ಟರೆ ಅವರು ಬಲಿಷ್ಠರಾಗಿದ್ದಾರೆ. ಯಾಕಂದರೆ ಮೂವತ್ತೈದು ವರ್ಷಗಳಿಂದ ಕಾಂಗ್ರೆಸ್ನ ಶಾಸಕರನ್ನು ಕಾಣೋದಕ್ಕೆ ನಮ್ಗೆ ಆಗಲಿಲ್ಲ ಇಲ್ಲಿ. ಆದರೆ ಆ ಒಂದು ಗುರಿಯನ್ನು ಇಟ್ಕೊಂಡು ಮುಂಬರ್ತಕ್ಕಂಥ ಚುನಾವಣೆಗಳು, ಅದು ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಪಟ್ಟಣ ಪಂಚಾಯತ್ ಇರ್ಬೋದು, ಮತ್ತು M L A election, M P election ಇರ್ಬೋದು, ಕಾಂಗ್ರೆಸ್ಸಿನ ಭದ್ರಕೋಟೆ ಆಗಿದ್ದಂಥ ಒಂದು ಕ್ಷೇತ್ರ ಇದು. ಆದರೆ ಏನೋ ಒಂದು ಅಚಾತುರ್ಯದಿಂದ ಕಾಂಗ್ರೆಸ್ ಪಕ್ಷ ಸಂಘಟನೆಯಲ್ಲಿ ಸ್ವಲ್ಪ ವೀಕ್ ಆಗ್ತಾ ಇದೆ. ಆ ಸಂಘಟನೆಯನ್ನು ಬಲಪಡಿಸಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಾವೆಲ್ಲ ರೀತಿಯ ಒಪಿನಿಯನ್ ಕಲೆಕ್ಟ್ ಮಾಡಿದ್ದೀವಿ. ನನ್ನಂತೂ ಒಂದು ಭರವಸೆ ಇದೆ, ಯಾವುದೇ ರೀತಿಯ ಗುಂಪುಗಾರಿಕೆ ಇಲ್ಲ, ಎಲ್ಲರೂ ಕೂಡ ಒಂದು ಸಹಮತದಿಂದ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಅವೆಲ್ಲವನ್ನು ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ಒಬ್ಬ ಮುಖಂಡರಿಗೆ ಅಧಿಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತೇವೆ. ಅವ್ರು ಯಾರು ಆಗ್ತಾರೋ ಅವ್ರು ಎಲ್ಲರನ್ನ ಸೇರಿಸ್ಕೊಂಡು ಸಂಘಟನೆಯನ್ನು ಬಲಿಷ್ಠ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಮುಂದಿನ ದಿನಗಳಲ್ಲಿ ಗೆಲ್ಲತಕ್ಕಂಥ ರೀತಿಯಲ್ಲಿ ತರೋದಕ್ಕೆ ಅವಕಾಶವನ್ನು ಮಾಡಿಕೊಡುವಂಥ ಶಕ್ತಿ ಯಾರಿಗಿದೆಯೋ ಅವ್ರನ್ನ ಮಾಡೋದಕ್ಕೆ ನೇಮಕ ಮಾಡೋದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ.
ಯಾಕೆ
ರಾಜಕೀಯ ಪಕ್ಷಗಳಲ್ಲಿ ಯಾವ ರೀತಿ ರೀತಿ ಆಗ್ತಾ ಇರ್ತದೆ. ಸೊ ಅವ್ರನ್ನ ಒಂದ್ಸರ್ತಿ ನಾವು ನೇಮಕ ಮಾಡಿದ್ರೆ ನಮ್ಮ ಕೆ ಪಿ ಸಿ ಸಿ ವತಿಯಿಂದ ನೇಮಕ ಮಾಡಿತ್ತು. ಆದ್ರೆ ಯಾರೋ ಕೆಲವರು ಮುಖಂಡರುಗಳು ಬಂದು ತಮ್ಮ ಬೇಸರವನ್ನು ವ್ಯಕ್ತಪಡಿಸಿ ಈ ರೀತಿ ಆಗಿದೆ ಸರ್, ಯಾವುದೇ ರೀತಿಯ ಅಭಿಪ್ರಾಯಗಳನ್ನ ಸಂಗ್ರಹಣೆ ಮಾಡದೆ ಅಭಿಪ್ರಾಯಗಳನ್ನ ಸಂಗ್ರಹಣೆ ಮಾಡದೆ ಮುಖಂಡರನ್ನ ನಾವು ಪರಿಗಣನೆಗೆ ತೆಗೆದುಕೊಳ್ಳದೆ ಈ ರೀತಿ ಆಗಿದೆ, ದಯಮಾಡಿ ಯಾರಾದರೂ ವೀಕ್ಷಕರನ್ನ ಕಳಿಸ್ಕೊಟ್ಟು ನಮ್ಮೆಲ್ಲರ ಒಪಿನಿಯನ್ ಕಲೆಕ್ಟ್ ಮಾಡಲಿ, ಕಲೆಕ್ಟ್ ಮಾಡಿದ್ಮೇಲೆ ಮಾಡಿ ಅನ್ನೋದಕ್ಕೋಸ್ಕರವಾಗಿ ಅದನ್ನ ತಡೆ ಹಿಡಿಲಾಯ್ತು ಅಷ್ಟೇ. ಆದ್ರೆ ಮುಂದಿನ ಇವತ್ತು ಏನಾಗಿದೆಯೋ ಈ ಒಂದು ಬೆಳವಣಿಗೆ ಮೇಲೆ ಅದನ್ನ ಅನೌನ್ಸ್ ಮಾಡ್ತಕ್ಕಂಥದ್ದು ಕೆಲಸವನ್ನು ಮಾಡ್ತೇವೆ.
ಈಗ ನೀಡುವಂತ, ನೀವು ಇನ್ನು ಮುಂದೆ ನೀಡುವಂತ ತೀರ್ಮಾನವನ್ನ ಎಲ್ಲರೂ ಒಪ್ತಾರೆ ಎನ್ನುವಂತ ಭರವಸೆ ಇದೆ?
ಖಂಡಿತವಾಗಿ ಹೋಗ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಭಿನ್ನ ಅಭಿಪ್ರಾಯಗಳಿದೆ ಅಷ್ಟೇ, ಭಿನ್ನ ಮತ ಯಾರ ಹತ್ರನೂ ಇಲ್ಲ, ಭಿನ್ನ ಅಭಿಪ್ರಾಯಗಳಿದೆ ಅಷ್ಟೇ. ಎಲ್ಲರೂ ಕೂಡ ಒಂದು ಕುಟುಂಬದ ರೀತಿಯಲ್ಲಿ ಕೆಲಸ ಮಾಡೋದಕ್ಕಿದ್ದಾರೆ. ಆದ್ರೆ ಒಬ್ಬ ನಾಯಕತ್ವ ಬೇಕಾಗಿತ್ತು ಇಲ್ಲಿಗೆ. ಆ ನಾಯಕತ್ವ ಕೊಡ್ತಕ್ಕಂಥ ಸ್ಥಿತಿ ನಮ್ಮ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್ ಅವರು ಕೂಡ ಮಾಡ್ಕೊಂಡು ಬಂದಿದ್ದಾರೆ ಇವತ್ತೊಂದು ದಿವಸ. ಇನ್ನು ಪಕ್ಕದ ಕ್ಷೇತ್ರದ ಶಾಸಕರು ಕೂಡ ಇಲ್ಲೇ ಕೂತಿದ್ದಾರೆ. ಆದ್ರಿಂದ ಇಲ್ಲಿ ಯಾರೇ ಜವಾಬ್ದಾರಿಯನ್ನು ಕೊಡ್ತಿರೋ ಮುಂದಿನ ದಿನಗಳಲ್ಲಿ ಈಗ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳು, ಉಸ್ತುವಾರಿ ಉಪಾಧ್ಯಕ್ಷರು ಕೆಪಿಸಿಸಿನ ನೇಮಕವನ್ನು ಮಾಡಿ ಅವರ ಸಹಮತದಲ್ಲಿ ಕೆಲಸವನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ.
ಇವತ್ತು ಅಭಿಪ್ರಾಯ ಆಲಿಕೆ ಸಂದರ್ಭ ಕ್ರೈಟೀರಿಯಾ ಹೇಗಿತ್ತು ಅಂತ? ಯಾಕಂದ್ರೆ ಒಂದಷ್ಟು ಅಭಿಪ್ರಾಯಗಳು ಚುನಾವಣೆ ನಡೆಸಬೇಕು ಅಂತ ಇತ್ತು, ಮತ್ತೆ ಗ್ರಾಮ ವಲಯ ಹೀಗೆ ಪ್ರತಿನಿಧಿಗಳಿಗೆ ಅವಕಾಶ ಹೇಳಿಕೊಳ್ಳುವಂತ ಅವಕಾಶ ಅದೆಲ್ಲ ಆಗಿದೆಯಾ ಅಂತ?
ಖಂಡಿತವಾಗಿದೆ. ಇವತ್ತು ಪ್ರತಿಯೊಂದು ಬೂತ್ ಮಟ್ಟದಿಂದ, ವಲಯ ಮಟ್ಟ ಮತ್ತು ಬೂತ್ ಮಟ್ಟದಲ್ಲಿ ಹಾಗೂ ಬ್ಲಾಕ್ ಮಟ್ಟದಲ್ಲಿ ಇರ್ತಕ್ಕಂಥ ಮುಖಂಡರುಗಳೆಲ್ಲ ಕೂಡ ಬಂದಿದ್ರು, ತಮ್ಮ ತಮ್ಮ ಅಭಿಪ್ರಾಯ ಹೇಳ್ಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೂ ಕೂಡ ಚುನಾವಣೆ ಮಾಡಿ ನಾವು ನೇಮಕವನ್ನು ಮಾಡಿಲ್ಲ. ಯಾವತ್ತೂ ಕೂಡ ಅಭಿಪ್ರಾಯನ ಸಂಗ್ರಹ ಮಾಡಿ ಯಾರಿಗೆ ಒಟ್ಟಭಿಪ್ರಾಯ ಬಂದಿರುತ್ತೋ ಅವರಿಗೆ ನಾವು ಅವಕಾಶ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೀವಿ. ಅದೇ ರೀತಿಯಾಗಿ ಇಲ್ಲೂ ಕೂಡ ನಾವು ಮಾಡ್ತೇವೆ.
ಎಷ್ಟು ದಿನದೊಳಗೆ ಪ್ರಕಟ?
ನಾವು ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಒಂದು ರಿಪೋರ್ಟ್ನ ರೆಡಿ ಮಾಡಿ ನಾವು ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಅದನ್ನು ತಲುಪಿಸ್ಕೊಡ್ತೀವಿ. ಅಧ್ಯಕ್ಷರು ಅತಿ ಶೀಘ್ರದಲ್ಲಿ ಅದನ್ನ ತೀರ್ಮಾನವನ್ನು ಕೈಗೊಳ್ತಾರೆ.
ಸರ್, ಇಲ್ಲಿ ಸ್ವಯಂ ಪ್ರೇರಿತವಾಗಿ ಬಂದಿಲ್ಲ ಅಂತ ಹೊರಗಡೆ ಮಾಡು ಆಡ್- ಆಡುವಂತ ಮಾತುಗಳು.
ಏನೇನೇನು ಇನ್ನೊಂದ್ಸತಿ ಹೇಳಿ.
ನಾಯಕರುಗಳು ಇವಾಗ ಹೆಸರು ಮುಂಚಿನಲ್ಲಿರುವಂತ ನಾಯಕರುಗಳು ಬಸ್ಸಲ್ಲಿ ಕಾರ್ಯಕರ್ತರನ್ನು ತಂದಿದ್ದಾರೆ ಅಂತ ಹೇಳುವಂತ ಹೊರಗಡೆ ಆಡ್ತಾ ಇರುವಂತ ಮಾತುಗಳು. ಇದಕ್ಕೆ ನೀವೇನು ಹೇಳ್ತೀರಾ?
ಯಾರು ಕಾರ್ಯಕರ್ತರು ಮಾತನಾಡ್ತಾರಲ್ಲ, ಕಾರ್ಯಕರ್ತರು ಹೇಳ್ತಾರಲ್ಲ, ಈಗ ಭಿನ್ನ ಅಭಿಪ್ರಾಯಗಳಿರುತ್ತೆ ಅಷ್ಟೇ, ಭಿನ್ನ ಮತ ಯಾರಿಗೂ ಇರೋದಿಲ್ಲ. ಅವರ ಅನಿಸಿಕೆಗಳು ಅವ್ರು ಹೇಳಿದ್ದಾರೆ ಇವತ್ತಿನ ದಿವಸ ಏನಂತೇಳಿ. ಆ ಅನಿಸಿಕೆಗಳು ಏನ್ ಹೇಳಿದಾರೋ ಅದನ್ನ ತಿದ್ದತಕ್ಕಂಥ ಕೆಲಸವನ್ನ ಯಾರು ನಾಯಕತ್ವ ವಹಿಸ್ಕೊಡ್ತೀವೋ ಅವ್ರಿಗೆ ನಾವು ಅದನ್ನ ಮನದಟ್ಟು ಮಾಡ್ಕೊಳ್ಳಿ ಹೇಳ್ತಾರೆ.
ಸರ್, ಇವತ್ತಿಗೆ ಆಲ್ರೆಡಿ ನೇಮಕ ಆಗಿರುವ ಮುಂದುವರಿಸುವ ಬಗ್ಗೆ ಇವತ್ತು ಅಭಿಪ್ರಾಯ ತಗೊಂಡು ಹೊಸ ಅಧ್ಯಕ್ಷ ನೇಮಕ ಮಾಡುವ ಬಗ್ಗೆ ಅಭಿಪ್ರಾಯ ತಗೊಂಡಿರೋದಾ ನಿಮ್ಮ?
ಆ ಅಭಿಪ್ರಾಯ ಇವತ್ತು ಹೇಳಕ್ ಆಗೋದಿಲ್ಲ. ಅದನ್ನ ನಾವೆಲ್ಲ ಅಭಿಪ್ರಾಯ ಸಂಗ್ರಹಣೆ ಮಾಡ್ಕೊಂಡಿದ್ದೀವಿ. ಅದನ್ನ ಹೋಗಿ ನಮ್ಮ ಅಧ್ಯಕ್ಷ ಹತ್ರ ನಾವು ಚರ್ಚೆ ಮಾಡಿ ಆಮೇಲೆ ತೀರ್ಮಾನ ಕೈಗೊಳ್ತೀವಿ.